ಇದು ಒಂದು ರೈಡ್ ತೊಗೊಂಡಿದ್ರಲ್ಲ 26ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಶಾಲುಮ್ ಚರ್ಚ್ ಇಲ್ಲಿ Narayana Reddy layout, Konnappa Agrahara, Electronic City, ಅಲ್ಲಿಂದ ರೈಡ್ ತೊಗೊಂಡಿದ್ರಲ್ಲ, ಆ ಕಸ್ಟಮರ್ ಜೊತೆಲಿ ಚಂದ್ರಾಗೆ ಲಿಂಕ್ ರೋಡು ಹಳ್ಳಿ
ಹಾಂ, ಎಲ್ಲಿಗೆ ಹೇಳಿ ಸರ್, ಹೇಳಿ. ಹಾಂ, ಓಕೆ. ಹಾಂ, ಓಕೆ, ಹೇಳಿ.
ಗೊತ್ತಾ?
ಹೌದು.
ಕಸ್ಟಮರಿಗೆ ಏನು ಎದುರಿಸಿದ್ದೀರಾ ಅಂತ ಕಸ್ಟಮರ್ ಕಂಪ್ಲೇಂಟ್ ರೈಸ್ ಮಾಡಿದ್ರಲ್ಲ, ಎಕ್ಸ್ಟ್ರಾ ಅಮೌಂಟ್ ಪೇಮೆಂಟ್ ಮಾಡಲ್ಲ ಅಂತ ಹೇಳಿದ್ದಕ್ಕೆ.
ಏನು ಎದುರಿಸಿದ್ದೀರಿ? ಕಿಲೋಮೀಟ್ರಿಗೆ ಏನಿದೆ ಅದು ಲೆಕ್ಕಾಚಾರ, ಅದು ಏನಿದೆ ಅದು ಕೊಡಿ ಅಂತ ಕೇಳಿದ್ದೀನಿ. ಏನು ಎದುರಿಸಿದ್ದೀನಿ?
ಏನು ಕಿಲೋಮೀಟರ್ಗೆ? ಅರ್ಥ ಆಗಿಲ್ಲ, ಕರೆಕ್ಟಾಗಿ ಹೇಳಿ.
ಹೌದು, ಇವಾಗ ಕಿಲೋಮೀಟ್ರಿಗೆ 18 ರೂಪಾಯಿ ಆಗಿದೆ ಅಲ್ವಾ?
ಯಾರು ಹೇಳಿದ್ದು ನಿಮಗೆ ಅಲ್ಲಿ ಓಲಾದಲ್ಲಿ ನಿಮಗೆ ಅಮೌಂಟ್ ಏನಕ್ಕೆ ತೋರಿಸ್ತಾ ಇರೋದು?
ಹಾಂ, ಹೌದು.
ಈ ಅಮೌಂಟ್ ಇಸ್ಕೊಳ್ಳಿ ಅಂದ್ಬಿಟ್ಟು.
ಅಮೌಂಟ್ ಈ ಅಮೌಂಟ್ ತೋರಿಸ್ತಾ ಇದೆ ಅಂದರೆ ನಾನು 30-40 ರೂಪಾಯಿ ಲಾಸ್ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ ನಾನು?
ಹಂಗಾರೆ ಓಲಾದಲ್ಲಿ ಬುಕ್ಕಿಂಗ್ ಏನಕ್ಕೆ ತೊಗೊಳ್ತೀರಾ?
Okay madam. Sir ಹೇಳಿ.
ಬುಕ್ಕಿಂಗ್ ತೊಗೊಳಕ್ಕೆ ಹೋಗಬೇಡಿ, ಬುಕ್ಕಿಂಗ್ ತೊಗೊಳಕ್ಕೆ ಹೋಗಬೇಡಿ ಸರ್,
ಬುಕ್ಕಿಂಗು
ತಗೊಳಕ್ಕೆ ಹೋಗಬೇಡಿ.
ಸರ್, ನಿಮ್ಮ ಹೆಸರು?
ಓಲಾದಲ್ಲಿ ಏನು ಅಮೌಂಟ್ ಇದೆಯೋ ಅಮೌಂಟ್ ಇಸ್ಕೋಬೇಕಾಗತ್ತೆ.
ಅಲ್ಲ ಅಲ್ಲ, ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು?
ದಾಸ್ ಅಂತ ಓಲಾ ಸೇಫ್ಟಿ ಟೀಮಿಂದ ಕಾಲ್ ಮಾಡ್ತೀವಿ.
ದಾಸ್ ಅಂತ. ಓಕೆ ಓಕೆ.
ನಿಮ್ಮ ಐಡಿನೂ ಸಸ್ಪೆಂಡ್ ಮಾಡ್ತಿದ್ದೀನಿ, ಚೆಕ್ ಮಾಡಿ. ಅಷ್ಟು ನಿಮಗೆ ಕನ್ಫರ್ಮ್ ಇಲ್ಲ ಅಂದರೆ, ಅಷ್ಟು ನಿಮಗೆ ನಮ್ಮ ಮೇಲೆ ಡೌಟ್ ಇದ್ದರೆ, ಓಲಾದಿಂದ ಕಾಲ್ ಮಾಡಿದ್ದೀವಿ ಅಂತ ಮಾಡಿಲ್ಲ ಅಂದರೆ ನಿಮ್ಮ ಐಡಿನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ, ಚೆಕ್ ಮಾಡಿ ಒಂದು ಸರಿ.
ಹಾಂ, ಓಕೆ. ಹಾಂ, ಹೌದಾ? ನೀವು ಸಸ್ಪೆಂಡ್ ಮಾಡಿ.
ಮಾಡಿದ್ದೀನಿ ನೋಡಿ
ಹಾಂ, ಆಮೇಲೆ ನಾನು ತೋರಿಸ್ತೀನಿ ಬಿಡಿ ನಿಮಗೆ.
ಸರ್, ಇವಾಗಲೇ ಮಾಡಿದ್ದೀನಿ ನೋಡಿ ಸರ್,
ಹಾಂ, ಏ ಅಂಥವ್ರು ನೀನು ಏನಕ್ಕೆ, ಅಂಥವ್ರು ನೀವು ಏನಕ್ಕೆ ಡ್ಯೂಟಿ ಕೊಡ್ತೀರಿ ಹೇಳಿ?
ಮಾಡಿದ್ದೀನಿ ಚೆಕ್.
ಕಿಲೋಮೀಟ್ರದ್ದು ಏನಿದೆ ಅದು ನೀವು ಕೊಡಬೇಕು ಡ್ಯೂಟಿ.
ನೀವು
ಕಿಲೋಮೀಟ್ರ್ ಏನಿದೆ ಅದು ನೀವು ಕೊಡಬೇಕು ಡ್ಯೂಟಿಗೆ. ನೀವು ಕೊಡೋ ರೇಟಿಗೆ ನಾವು ಹೋಗೋಕ್ಕಾಗುತ್ತಾ?
ಪಾಪ ತುಂಬ ಬುಕ್ಕಿಂಗ್ ಬರಲಿಲ್ಲ, ಬಿಸ್ನೆಸ್ ಇಲ್ಲ ಅಂದ್ಬಿಟ್ಟು ಬಿಸ್ನೆಸ್ ಮಾಡ್ಕೊಳ್ತಾ ಇದ್ದಾರೆ. ಎಕ್ಸ್ಟ್ರಾ ಅಮೌಂಟ್ ಏನು ಇಸ್ಕೊಳ್ತಾ ಇಲ್ಲ.
ಹಾಂ, ಎಕ್ಸ್ಟ್ರಾ ಅಮೌಂಟ್ ನಾವೇನು ಇವಾಗ ನಿಮ್ದು ವಾಟ್ಸಪ್ ನಂಬರ್ ಇದೆ, ನಾನು ಕಳಿಸ್ತೀನಿ ನಿಮಗೆ.
ಏನು ಡಿವೈಸು
ಆ ರಿಸಿಪ್ಟ್ ನಾನು ಕಳಿಸ್ತೀನಿ ನಿಮಗೆ.
ಎಸ್
ಇದೆ ನಿಮ್ಮ ಹತ್ರ ವಾಟ್ಸಪ್ ನಂಬರು? ನಾನು ಕಳಿಸ್ತೀನಿ ನಿಮ್ಗೆ ರಿಸಿಪ್ಟ್, ನಾನು ಕಳಿಸ್ತೀನಿ 18 ರೂಪಾಯಿ ಕಿಲೋಮೀಟ್ರಿಗೆ ಇದೆ ಅಂತ.
ಏನಕ್ಕೆ ಸರ್? ಓಲಾದಲ್ಲಿ ಏನಕ್ಕೆ ಅಮೌಂಟ್ ತೋರಿಸ್ತಾ ಇರೋದು ಡಿವೈಸಲ್ಲಿ?
ಹಾಂ, ಇರಿ ಒಂದು ನಿಮಿಷ, ಇರಿ ಒಂದು ನಿಮಿಷ ಮೇಡಮ್. OTP ಹೇಳಿ ಮೇಡಮ್.
ನಲ್ಲಿ
3870 ಅಲ್ವಾ? ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಹಂಗೆ ಲೈನಲ್ಲಿ ಇರಿ ಮೇಡಮ್. ಇದು ಅಮೌಂಟ್ ಎಷ್ಟು ತೋರಿಸ್ತಾ ಇದೆ ಮೇಡಮ್? 128ಆ? 18 + 7. ಇವಾಗ ಇದಕ್ಕೆ ಅಮೌಂಟ್ ಕರೆಕ್ಟಾಗಿ ಕೊಡ್ತಾ ಇದ್ದೀರಲ್ವಾ? ಇವಾಗ 7 ಕಿಲೋಮೀಟರ್ಸ್ ಇದೆ, 18 + 7 ಹಾಕಿದ್ರೆ 126 ರುಪೀಸ್ ತೋರಿಸ್ತಾ ಇದೆ. ಇದೇನು ಕೊಡ್ತಾ ಇದ್ದೀರಾ ಕರೆಕ್ಟಾಗಿ ನೀವು ರೇಟು?
ಕೇಳ್ತಾ ಇದ್ದೀನಿ. ಹಾಂ,
ಅವತ್ತು ಎಷ್ಟು ಕಿಲೋಮೀಟ್ರ್ ಇತ್ತು?
ಯಾರ್ದು?
138 ರೂಪಾಯಿ ಬಂದಿದೆ ಸರ್.
ಹೌದು ಹೌದು, 135 ರೂಪಾಯಿ ಬಂದಿದೆ ಅಲ್ವಾ? ಓಕೆ
38 ರೂಪಾಯಿ, 138 ರೂಪಾಯಿ.
ಓಕೆ ಓಕೆ. ಎಷ್ಟು ಕಿಲೋಮೀಟ್ರ್ ಇದ್ದಿದ್ದು ಅವ್ರದ್ದು?
ಏನಕ್ಕೆ ಎಕ್ಸ್ಟ್ರಾ ಅಮೌಂಟ್ ಡಿಮ್ಯಾಂಡ್ ಮಾಡ್ಬೇಕು ನೀವು?
ನಾವು ಅಮೌಂಟ್ ಎಷ್ಟು ಕಿಲೋಮೀಟ್ರ್ ಇದ್ದಿದ್ದು ಫಸ್ಟ್ ಅದು ನೋಡಿ ಸರ್ ನೀವು. ಅವ್ರಿಗೆ 6.4 ತೋರಿಸ್ತಾ, ಅವ್ರಿಗೆ 6.4 ತೋರಿಸ್, ಒಂದು ನಿಮಿಷ ಒಂದು ನಿಮಿಷ, ಅವ್ರಿಗೆ 6.4 ತೋರಿಸ್ತಾ ಇದೆ ಅಂತೆ, ನನಗೆ 8.4 ತೋರಿಸ್ತಾ ಇದೆ.
ಸರ್, 4.4,
ನಾನೇ ಕ್ಲಾಸ್ ಮಾಡ್ಕೊಂಡು ಹೋಗ್ಬೇಕು?
8.4 ಇಲ್ಲಿ ತೋರಿಸ್ತೀನಿ ನಿಮಗೆ.
ಹಾಂ, ನನಗೆ ಲೊಕೇಶನಲ್ಲಿ ತೋರಿಸ್ತಾ ಇದೆ ಅಲ್ವಾ?
ಸರ್, ಅದನ್ನೇ ಹೇಳ್ತಿರೋದು. ಆ ಡಿವೈಸಲ್ಲಿ ಏನು ಅಮೌಂಟ್ ಇದೆಯೋ ಅದು ಬಿಟ್ಟು ಎಕ್ಸ್ಟ್ರಾ ಅಮೌಂಟು ಕೇಳುವಂಗಿಲ್ಲ, ಎದುರಿಸೋ ಹಾಗಿಲ್ಲ ಅಂತ ಹೇಳ್ತೀನಿ
ಓಕೆ ಓಕೆ, ಅದೇ ಇರಿ ಒಂದು ನಿಮಿಷ ಒಂದು ನಿಮಿಷ ಇರಿ, ಒಂದು ನಿಮಿಷ ಒಂದು ನಿಮಿಷ ಇರಿ. ಅದು ಇದ್ರಲ್ಲಿ ಕೊಟ್ಟಿದ್ದೀರಲ್ವಾ, ಕೆಳಗೆ ಇದ್ರಲ್ಲಿ ಕೊಟ್ಟಿದ್ದೀರಲ್ವಾ, ಅದೇನು ಕೊಟ್ಟಿದ್ದೀರಾ ಓಲಾದಲ್ಲಿ?
ಸರ್, ನೀವು ಹೇಳೋದು
ಇವಾಗ ಕೆಳಗೆ ಒಂದು ಇದು ಕೊಟ್ಟಿದ್ದೀರಾ, ಗ್ಯಾಪ್ ಗೊತ್ತಾಗ್ತಾ ಇದೆಯಾ?
ಏನು ಕೊಟ್ಟಿದ್ದೀವಿ?
ಡಿವೈಸಲ್ಲಿ ಒಂದು ಇದು ಕೊಟ್ಟಿದ್ದೀರಾ ನೀವು.
ಏನು ಕೊಟ್ಟಿದ್ದೀವಿ ಹೇಳಿ ಸರ್.
ಇವಾಗ ನಿಮ್ದು ವಾಟ್ಸಪ್ ನಂಬರ್ ಇದೆಯಾ?
ವಾಟ್ಸಪ್ ನಂಬರ್ ಇಲ್ಲ ಸರ್. ನಿಮ್ಮ ID suspend ಮಾಡಿದ್ದೀನಿ, ಬುಕ್ಕಿಂಗ್ ತೊಗೊಂಬಿಡಿ.
ಹಾಂ, ID?
ಸಸ್ಪೆಂಡ್ ಮಾಡಿದ್ದೀನಿ, ಚೆಕ್ ಮಾಡಿ.
ಅಯ್ಯೋ ಮಾಡ್ಕೊಳ್ಳೋ, ಆಯಿತು.
ಸಸ್ಪೆಂಡ್ ಆಗಿದೆ.
ಏನು ನಿನ್ನ ನಂಬ್ಕೊಂಡೆ ಬದುಕ್ತಾ ಇದ್ದೀನಾ? ಇಕೋ.